ಹಲೋ, ಹಾಯ್, ನಮಸ್ತೆ ಫ್ರೆಂಡ್ಸ್. ನಾವಿವತ್ತು ನಿಮ್ಮ ಮುಂದೆ ತಂದಿರೋ ರೆಸಿಪಿ ನಿಪ್ಪಟ್ಟು. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡಿ: ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಖಾರಕ್ಕೆ ತಕ್ಕ ಹಾಗೆ ಒಂದು 5ರಿಂದ 6, 7 ಹಸಿಮೆಣ್ಸಿನ್ಕಾಯಿ, ಒಂದು ಬಟ್ಲು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಹಸಿ ಶುಂಠಿ, ಒಂದು ಬಟ್ಲು ಪುಟಾಣಿ, ಒಂದು ಬಟ್ಲು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಶೇಂಗಾ ಬೀಜ ಒಂದು ಬಟ್ಲು, ಇದು ಜೀರಿಗೆ, ಸ್ವಲ್ಪ ಓಯಿನ ಕಾಳು, ಓಮ್ ಕಾಳು ಅಂತಾರೆ, ಓಯಿನ ಕಾಳು ಅಂತಾರೆ. ಇಷ್ಟು ಐಟಮ್ಸ್ ಬೇಕಾಗುತ್ತೆ. ಈಗ ಇಷ್ಟನ್ನು ಒಂದೊಂದಾಗಿ ಹುರ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈಗ ಫಸ್ಟು ಗ್ಯಾಸ್ ಮೇಲೆ ಪ್ಯಾನ್ ಇಟ್ಟಿದ್ದೀನಿ. ಈ ಪ್ಯಾನ್ ಮೇಲೆ ನೋಡಿ ಓಮ್ ಕಾಳು ಹಾಕ್ತಾಯಿದ್ದೀನಿ. ಓಮ್ ಕಾಳು ಮತ್ತು ಜೀರಿಗೆ ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕಾಗತ್ತೆ. ಲೈಟಾಗಿ, ಜಾಸ್ತಿ ಏನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ಚೆನ್ನಾಗಿ ಲೈಟಾಗಿ ಬಿಸಿ ಮಾಡ್ಕೊಂಬಿಟ್ಟು ಇದನ್ನು ಮಿಕ್ಸರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ತುಂಬ ಚೆನ್ನಾಗುತ್ತೆ ಫ್ರೆಂಡ್ಸ್. ಅಂಗಡಿಗಳಲ್ಲೆಲ್ಲ, ಬೇಕ್ರಿಗಳಲ್ಲೆಲ್ಲ ಇರುತ್ತೆ ನಿಪ್ಪಟ್ಟು, ನೀವು ಕೂಡ ತಿಂದಿರ್ಬೋದು, ತಿಂದಿರ್ತೀರ. ಅದೇ ರೀತಿ ಬರುತ್ತೆ ಇದು ಫ್ಲೇವರು, ತುಂಬ ಚೆನ್ನಾಗಿರುತ್ತೆ. ನಾವು ಮನೆಯಲ್ಲಿ ಟ್ರೈ ಮಾಡಿದ್ದೀವಿ. ನೋಡಿ, ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರಾದರೆ ದಯವಿಟ್ಟು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಹಾಕೋ ಎಲ್ಲ ಇದು ನೋಟಿಫಿಕೇಷನ್ ಕೂಡ ಬರುತ್ತೆ. ನೋಡಿ, ಈ ರೀತಿ ಹುರಿದು ತೆಗೆದಿಟ್ಕೊಂಡಿದ್ದೀನಿ, ಎಲ್ಲ ವೀಡಿಯೋಸು ನಿಮಗೆ ಬರುತ್ತೆ. ಮತ್ತು ಶೇಂಗಾ ಬೀಜ ಇದು ಕೂಡ ಚೆನ್ನಾಗಿ ಹುರ್ಕೊಂಡು ಹುರ್ಕೊಂಡು ಬೀಜ ಎಲ್ಲ ತೆಕ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಈಗ ಆಗಿದೆ ನೋಡಿ, ಕಾಣ್ತಾ ಇದೆಯಲ್ವಾ? ಈ ರೀತಿ ಹುರ್ಕೊಂಡು ಈಗ ಇದನ್ನು ಒಂದು ಮರಕ್ಕೆ ನಾನು ತೆಕ್ಕೋತಾ ಇದ್ದೀನಿ. ತಣ್ಣಗಾಗಬೇಕಿದು. ತಣ್ಣಗಾದ ನಂತರ ನಾನು ಸಿಪ್ಪೆ ಸುಲಿದು ತೆಕ್ಕೋಬೇಕಾಗತ್ತೆ. ನೆಕ್ಸ್ಟ್ ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಇದು ಬಿಸಿ ಮಾಡ್ಕೊಂಡಿದ್ದೀನಲ್ವ, ಇದು ತಣ್ಣಗಾಗಿದೆ. ಇದನ್ನು ಸಣ್ಣಕ್ಕೆ ಪುಡಿ ಮಾಡ್ಕೋಬೇಕು ಪೌಡರಾಗಿ. ನೋಡಿ, ಈಗ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನೋಡಿ, ಪೌಡರ್ ಆಗಿದೆ, ತೆಗೆದಿಟ್ಕೊಂಡಿದ್ದೀನಿ ಬಟ್ಲಿಗೆ. ನೆಕ್ಸ್ಟ್ ಈ ಪುಟಾಣಿನ, ಇದೇನು ಹುರಿಯೋ ಅವಶ್ಯಕತೆ ಇಲ್ಲ, ಇದನ್ನು ಹಾಗೆ ದಪ್ಪ ದಪ್ಪಕ್ಕೆ ಮಿಕ್ಸಿ ಮಾಡ್ಕೋಬೇಕು. ಯಾಕಂದರೆ ಈ ಕಾಳು ಕಾಳೆಲ್ಲ ನಿಪ್ಪಟ್ಟಲ್ಲಿ ಉದುರೋಗುತ್ತೆ. ಅದಕ್ಕೆ ಈ ರೀತಿ ಸಣ್ಣಕ್ಕೆ ಪುಡಿ ಮಾಡ್ಕೋಬೇಕು, ಸಣ್ಣದಾಗಿ ಪುಡಿ ಮಾಡ್ಕೋಬೇಕು. ಇಲ್ಲಾಂದರೆ ನಿಪ್ಪಟ್ಟು ಹಿಟ್ಟಲ್ಲಿ ಹಾಕಿದಾಗ ಇದಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಈ ಅಳತೆಯಲ್ಲಿ 4 ಲೋಟದಷ್ಟು ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ಒಂದು ಪರಾತಲ್ಲಿ ನಾನು 4 ಲೋಟದಲ್ಲಿ 4 ಲೋಟದಷ್ಟು ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ನೋಡಿರಿ ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ದಪ್ಪ ದಪ್ಪಾಗಿ. ನೋಡಿ, ಆಲ್ರೆಡಿ 5 ವೀಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಓಯಿನ ಕಾಳು, ಜೀರಿಗೆ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ. ಕಾಣ್ತಾ ಇದೆಯಲ್ವ ನಿಮಗೆ? ಆ ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ, ಹಾಗಾಗಿ ತೋರ್ಸೋಕ್ಕಾಗಿಲ್ಲ. ನೋಡಿ, ಶೇಂಗಾ ಬೀಜ ಕೂಡ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ, ಇದು ಕೂಡ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಪೌಡ್ರ್ ಮಾಡ್ಕೋಬೇಕು. ಈ ರೀತಿ ಶೇಂಗಾ ಬೀಜನೂ ಪೌಡ್ರ್ ಮಾಡ್ಕೊಂಡಿದ್ದೀನಿ ಸಣ್ಣದಾಗಿ, ಬೀಜ ಇರದೆ ಸಣ್ಣಕ್ಕೆ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕಾಣ್ತಾ ಇದೆಯಲ್ಲ, ಅದು ಕೂಡ ನಾನು ಪರಾತಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಕರ್ಬೇವಿನ ಸೊಪ್ಪು, ಇದು ಕೂಡ ಸಣ್ಣಕ್ಕೆ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಸಣ್ಣಕ್ಕೆ ಪೌಡ್ರ್ ಮಾಡಿಕೊಂಡು ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇಷ್ಟು ಇದ್ದರೆ ಸಾಕು. ಇದು ಕೂಡ ಈಗ ಅದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲದನ್ನು ಒಂದೇ ಪರಾತಿಗೆ ಹಾಕ್ಕೊಂಡು ಮಸಾಲೆನೆಲ್ಲ ಒಂದೊಂದು ಸೈಡಿಗೆ ಒಂದೊಂದು ಹಾಕ್ಕೊಂಡಿದ್ದೀನಿ ಎಲ್ಲ ಅಕ್ಕಿ ಹಿಟ್ಟು ಜೊತೆಗೆ. ನೆಕ್ಸ್ಟ್ ಇದಕ್ಕೆ ಈಗ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕಾಗುತ್ತೆ ಅಷ್ಟಕ್ಕೆ ತೊಗೊಳ್ಳಿ. ನಾನಿಲ್ಲಿ ಒಂದು 5ರಿಂದ 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 5ರಿಂದ 6 ಹಸಿ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಇಲ್ಲಿ ಕೊತ್ತಂಬರಿ ಕಡ್ಡಿ ಕೂಡ ಯೂಸ್ ಮಾಡಿದ್ದೀನಿ. ಅದೇನು ವೇಸ್ಟ್ ಅನಿಸಲ್ಲ ಕಡ್ಡಿ, ಅದು ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪಿಂದ. ಹಾಗಾಗಿ ನೋಡಿ, ಈ ರೀತಿ ಪೇಸ್ಟಾಗಿ ರುಬ್ಕೋಬೇಕು, ಸಣ್ಣಕ್ಕೆ ರುಬ್ಕೋಬೇಕು. ಖಾರ, ಬೆಳ್ಳುಳ್ಳಿ, ಹಸಿ ಶುಂಠಿ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇದು ಕೂಡ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಈ ರೀತಿ ಹಾಕ್ಕೋಬೇಕು, ರುಬ್ಬಿ ರುಬ್ಬಿ ಈ ರೀತಿ ಹಾಕ್ಕೊಂಡು ಅರ್ಧ ಈ ರೀತಿ ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇದಕ್ಕೆ ಈರುಳ್ಳಿ, ಒಂದು ಬಟ್ಲಿ ಈರುಳ್ಳಿ ಸಣ್ಣಕ್ಕೆ ಮಾಡಿ ಇಟ್ಕೊಂಡಿದ್ನಲ್ಲ, ಇದು ಕೂಡ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಸ್ವಲ್ಪ ಅರಿಶಿನ ಪುಡಿ, ನೆಕ್ಸ್ಟ್ ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈ ಸಣ್ಣ ಉಪ್ಪನ್ನೇ ಬಳಸಿದ್ದೀನಿ ನಾನು, ದಪ್ಪ ಉಪ್ಪು ಹಾಕಿಲ್ಲ. ನೋಡಿ, ನಿಮ್ಗೆ ಎಷ್ಟು ಬೇಕು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕು. ಆಮೇಲೆ ಇಲ್ಲಿ ಮೈದಾ ಹಿಟ್ಟು, ಅರ್ಧ kg ಮೈದಾ ಹಿಟ್ಟನ್ನ ನಾನು ಜರಡಿ ಹಿಡಿದು ಇಟ್ಕೊಂಡಿದ್ದೀನಿ ಸಾಣಿಸ್ಬಿಟ್ಟು, ಅದನ್ನೇ ಅರ್ಧ kg ಮೈದಾ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಕಲಸಬೇಕು, ಕಲಸೋಕ್ಕೆ ಎಣ್ಣೆ ಇದು. ಇದನ್ನೇ ಬಿಸಿ ಮಾಡ್ಕೋತಾ ಇದ್ದೀನಿ ಒಂದು ಕಡಾಯಿಗೆ ಹಾಕಿ ಚೆನ್ನಾಗಿ ಬಿಸಿ ಮಾಡಿಕೊಂಡು ಎಣ್ಣೆ ಹಾಕಿ ಕಲಸ್ಕೋಬೇಕಾಗುತ್ತೆ ಅಷ್ಟೆಲ್ಲ ಹಿಟ್ಟನ್ನು. ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ, ಚೆನ್ನಾಗಿ ಬಿಸಿ ಆಗಬೇಕಿದು. ನೋಡಿ, ಬಿಸಿಯಾಗಿದೆ. ಈಗೆಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ಇದಕ್ಕೆ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಇದನ್ನು ಎಣ್ಣೆಯಲ್ಲೇ ಚೆನ್ನಾಗಿ ಕಲಸ್ಕೋಬೇಕು.
ಈ ರೀತಿ ಚೆನ್ನಾಗಿ ನಮ್ಮ ಅಮ್ಮನೇ ಮಾಡ್ತಾಯಿದ್ದಾರೆ ಎಲ್ಲ. ನಾನು ಮಿಕ್ಸಿ ಮಾಡಿ ಮಾಡಿ ಕೊಟ್ಟಂಗೆ ಅವರೆಲ್ಲ ಕಲಸಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಅವರೇ ಈಗ ಮಾಡ್ತಾಯಿರೋದು ನೋಡಿ. ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲೇ ಫಸ್ಟ್ ಎಣ್ಣೆ ಎಲ್ಲ ಚೆನ್ನಾಗಿ ಹಿಟ್ಟಲ್ಲೆಲ್ಲ ಕಲಸ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ನಾದ್ಕೋಬೇಕು ಎಣ್ಣೆಯಲ್ಲೇ. ಆ ನಂತರ ನೀರು ಹಾಕಿ ನೀವು ನಾದ್ಕೋಬೋದು. ಫಸ್ಟ್ ಎಣ್ಣೆಯಲ್ಲೇ ಎಲ್ಲ ಅದು ಕಲಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಆಗಿದೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ತುಂಬ ತೆಳ್ಳಗಾಗಬಾರ್ದು, ಮೀಡಿಯಮ್ ಹದಕ್ಕೆ ಇರಬೇಕಿದು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನಿಮಗೆ ನೋಡಿ ನೋಡಿ ಹಾಕೋರಿ. ನೋಡಿ, ಈ ರೀತಿ ಕಲಸಿ ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ನಮ್ಮಮ್ಮ ತಟ್ಟಿ ನೋಡ್ಕೊತಿದ್ದಾರೆ ಯಾವ ರೀತಿ ನಿಪ್ಪಟ್ಟು ತಟ್ಟಕ್ಕೆ ಬರುತ್ತಲ್ಲ ಅಂತ. ನೋಡಿ, ಈ ಕನ್ಸಿಸ್ಟೆನ್ಸಿ ಬಂದಿದೆ. ಈಗ ಇಷ್ಟು ಹಿಟ್ಟಾಗಿದೆ, ಕಲಸಿಟ್ಟಿದ್ದೀನಿ. ನೋಡಿ, ಈಗ ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕಿ ಸವರಿ ಮುಚ್ಚಿಡೋಣ, ಸ್ವಲ್ಪ ನೆನ್ಕೊಳ್ಳುತ್ತೆ. ಆನಂತರ ನಿಪ್ಪಟ್ಟು ಮಾಡೋದು. ಒಂದು 5ರಿಂದ 10 ನಿಮಿಷ ನೆನೆಸಿಟ್ರೆ ಸಾಕು, ಜಾಸ್ತಿ ನೆನೆಸಬಾರ್ದು. ನೋಡಿ, ಈಗ ನೆಂದಿದೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಬರಬೇಕು. ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು, ನಿಪ್ಪಟ್ಟಿಗೆ ರೆಡಿಯಾಗಿದೆ ಹಿಟ್ಟು. ನೋಡಿ, ಈ ರೀತಿ ಉಳ್ಳೆ ಮಾಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಷ್ಟ ಸೈಜಿಗಿದ್ದರೆ ಸಾಕು. ಈ ರೀತಿ ಉಳ್ಳೆ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಎಣ್ಣೆ ಕವರ್ ಇರುತ್ತಲ್ಲ ಮನೆಯಲ್ಲಿ, ಎಣ್ಣೆ ಪಾಕೆಟಿಂದು, ಅದನ್ನೇ ಕಟ್ ಮಾಡಿ ಈ ರೀತಿ ಹಪ್ಪಳ ಒತ್ತೋ ಪ್ರೆಸ್ಸಿಂದ ಈ ರೀತಿ ಪ್ರೆಸ್ ಮಾಡ್ಕೊತಾ ಇದ್ದೀವಿ. ಒಂದೊಂದೇ ಉಳ್ಳೆ ಇಟ್ಟು ಈ ರೀತಿ ಪ್ರೆಸ್ ಮಾಡಿಕೊಂಡು ತೆಕ್ಕೋಬೇಕು. ನೋಡ್ತಾ ಇದ್ದೀರಾ, ಈ ರೀತಿ ಆಗುತ್ತೆ. ಈ ರೀತಿ ಎಲ್ಲ ಉಳ್ಳೆಗಳನ್ನು ಈ ರೀತಿ ಪ್ರೆಸ್ ಮಾಡಿ ತೆಗೆದಿಟ್ಕೊತೀವಿ ಎಣ್ಣೆ ಕವರಿಗೆ ಹಾಕಿ ಹಾಕಿ. ಇನ್ನೊಂದು ಕವರ್ ಇದ್ರ ಮೇಲೆ ಹಾಕಿ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಬೇಗನೂ ಆಗುತ್ತೆ, ಸುಲಭನೂ ಆಗುತ್ತೆ, ತುಂಬ ಚೆನ್ನಾಗೂ ಬರುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ಎಣ್ಣೆ ಕೂಡ ಕಾದಿದೆ ಇವಾಗ. ಈಗ ಒಂದೊಂದಾಗಿ ಈ ರೀತಿ ತೆಗೆದು ತೆಗೆದು ಎಣ್ಣೆಯಲ್ಲಿ ಬಿಡಬೇಕು ನಿಧಾನಕ್ಕೆ. ತೆಗಿಬೇಕಾದ್ರೆ ನಿಧಾನಕ್ಕೆ ತೆಗಿಬೇಕು, ಯಾಕಂದರೆ ಅದು ಅಂಟ್ಕೊಂಡಿರುತ್ತಲ್ಲ, ಹರಿಯೋ ಸಾಧ್ಯತೆಯೂ ಇರುತ್ತೆ. ನೋಡಿ, ಈ ರೀತಿ ಬಿಟ್ಟಾಗ ಈ ರೀತಿ ಉಬ್ಬಿ ಮೇಲೆ ಬರಬೇಕದು. ಎಣ್ಣೆ ಚೆನ್ನಾಗಿ ಕಾದಿದೆ, ನಿಧಾನಕ್ಕೆ ಹಾಕಬೇಕಾಗತ್ತೆ. ತುಂಬ ಚೆನ್ನಾಗುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟು ಕೂಡ ಆಗುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಆಗುತ್ತೆ. ಟೀ ಜೊತೆ, ಕಾಫಿ ಜೊತೆ ಇದು ಕೂಡ ಕೊಡ್ಬೋದು, ಮಕ್ಕಳು ಕೂಡ ತಿಂತಾರೆ ಇಷ್ಟಪಟ್ಟು. ಈ ರೀತಿ ಚೆನ್ನಾಗಾಗುತ್ತೆ. ಕೆಂಪಗಾಗತ್ತನ ಚೆನ್ನಾಗಿ ಹುರಿಬೇಕಾಗತ್ತೆ, ಚೆನ್ನಾಗಿ ಕೆಂಪಗಾಗಬೇಕು. ಮತ್ತು ಈ ರೀತಿ ಎಣ್ಣೆನ ತೆಗೆದು ತೆಗೆದು ಮೇಲೆ ಹಾಕ್ತಾಯಿದ್ರೆ ಉಬ್ಬಿ ಬರುತ್ತೆ ಅದು. ನೋಡಿ, ಈ ರೀತಿ ತುಂಬ ತಳ ಹಿಡಿಸೋ ಅವಶ್ಯಕತೆ ಇಲ್ಲ, ಕೆಂಪಗಾದರೆ ಸಾಕು, ತುಂಬ ಚೆನ್ನಾಗುತ್ತೆ.
ಈ ರೀತಿ ನೋಡ್ತಾ ಇದ್ದೀರಲ್ವ, ಕಲರ್ ಬರ್ತಾ ಇದೆ ಈಗ. ಇಲ್ಲಿ ಖಾರದ ಪುಡಿ ಏನು ಯೂಸ್ ಮಾಡಿಲ್ಲ, ಬರೀ ಹಸಿಮೆಣ್ಸಿನ್ಕಾಯಿ ಅಷ್ಟೇ ಹಾಕಿದ್ದೀವಿ. ಅದೇ ರೀತಿ ಮಾಡಿದ್ದೀವಿ. ಬೇಕ್ರಿಗಳಲ್ಲೆಲ್ಲ ಯಾವ ರೀತಿ ಮಾಡ್ತಾರಲ್ವ, ಅದು ಆ ಟೇಸ್ಟಿ ಅದ್ರಕ್ಕಿಂತ ಸ್ವಲ್ಪ ಚೇಂಜ್ ಚೆನ್ನಾಗಿರುತ್ತೆ ನಿಪ್ಪಟ್ಟು, ಟೇಸ್ಟಿಯಾಗಿರುತ್ತೆ. ಮತ್ತು ಸ್ವಲ್ಪ ನೋಡಿ, ಈ ರೀತಿ ಕೆಂಪಗಾಗಬೇಕು. ಕೆಂಪಗಾಗತ್ತನ ಈ ರೀತಿ ಹುರಿಬೇಕಾಗತ್ತೆ. ಈ ರೀತಿ ಎಣ್ಣೆಯಲ್ಲಿ ತೆಗೆದು ತೆಗೆದು ಒಂದು ಪ್ಲೇಟಲ್ಲಿ ಈ ರೀತಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಆಲ್ರೆಡಿ ಹುರಿದಿದ್ದೀನಿ, ಈ ರೀತಿ ಬರುತ್ತೆ. ನೋಡ್ತಾ ಇದ್ದೀರಲ್ವಾ? ನೋಡಿ, ತುಂಬ ಚೆನ್ನಾಗಿದೆ. ದಯವಿಟ್ಟು ಒಮ್ಮೆ ಟ್ರೈ ಮಾಡಿ ನೋಡಿ. Thank you for watching Sindhu Prashant cooking channel. Tea ಜೊತೆ, ಕಾಫಿ ಜೊತೆ ಸೂಪರಾಗಿರುತ್ತೆ.